ಭಾರತಕ್ಕೆ ಸಿಕ್ಕ ವಿರಾಟ್ ಕೊಹ್ಲಿಗಿಂತನೂ ಡೇಂಜರಸ್ ಬ್ಯಾಟ್ಸ್ಮನ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ T20 ವಿಶ್ವಕಪ್ ಮುಕ್ತಾಯದ ಬೆನ್ನಲ್ಲೇ ಮೂರು ಜನ ಲೆಜೆಂಡ್ಸ್ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ರವೀಂದ್ರ ಜಡೇಜಾ ಇವರು ಮೂರು ಜನನೂ ಕೂಡ T20 international ಕ್ರಿಕೆಟಿಗೆ ರಿಟೈರ್ಮೆಂಟ್ ಘೋಷಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಬೆನ್ನಲ್ಲೇ ಈ ಮೂರು ಜನರ ಸ್ಲಾಟಿಗೆ, ಅಂದರೆ main main slot, opening slot, one down slot, ಅದೇ ರೀತಿ ಆಲ್ರೌಂಡರ್ ಸ್ಲಾಟನ್ನು ಈಗಾಗಲೇ BCCI ಹುಡುಕ್ತಾ ಇದೆ ಅಂತ ಹೇಳ್ಬೋದು. ಇವರಿಗೆ ಸರಿ ಸಮಾನವಾದ ಆಟ ಸಿಗಲಿಲ್ಲ ಅಂದರೂ ಕೂಡ ಒಂದು ಉತ್ತಮ ಆಟ ಕೊಡುವಂಥ ಪ್ಲೇಯರ್ಸ್ಗಳು ಬರಲೇಬೇಕಾಗತ್ತೆ. ಈ ಕಾರಣಕ್ಕೋಸ್ಕರ ಒಬ್ಬ ಬೆಸ್ಟ್ ಬ್ಯಾಟ್ಸ್ಮನ್, ಅಂದರೆ ವಿರಾಟ್ ಕೊಹ್ಲಿ ಜಾಗದಲ್ಲಿ ಆಡುವಂಥ ಬೆಸ್ಟ್ ಬ್ಯಾಟ್ಸ್ಮನ್, ಅಂದರೆ ಫಾಸ್ಟ್ ಬಾಲ್ನು ತಿನ್ನಬಾರ್ದು, ಚೆನ್ನಾಗೂ ಆಡಬೇಕು ಅನ್ನೋ ಒಬ್ಬ ಬ್ಯಾಟ್ಸ್ಮನ್ನ ಈಗಾಗಲೇ BCCI ಕರ್ಕೊಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಇವರನ್ನ ಜಿಂಬಾಬ್ವೆ ಸೀರೀಸಿಗೆ ಹಾಕೊಂಡಿಲ್ಲ, ಆದರೆ ಶ್ರೀಲಂಕಾ ಸೀರೀಸಿಗೆ ಮಾತ್ರ ಪಕ್ಕ ಹಾಕ್ತಾರೆ ಅನ್ನೋ ನ್ಯೂಸ್ ಇದೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾರು ಏನು ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅದು ಬೇರೆ ಯಾವ ಆಟಗಾರ ಅಲ್ಲ, ನಮ್ಮ RCB ಬೆಳೆಸಿರೋ ಆಟಗಾರ ರಜತ್ ಪಾಟೀದಾರ್ ಅಂತಲೇ ಹೇಳ್ಬೋದು. ರಜತ್ ಪಾಟೀದಾರ್ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ. 2021ರಿಂದ ನಮ್ಮ RCB ತಂಡದಲ್ಲಿ ಆಡ್ತಾ ಇದ್ದಾರೆ. ಸಖತ್ತಾಗಿ ಕಳೆದ 2-3 ವರ್ಷಗಳಿಂದ ಚೆನ್ನಾಗಿ ಆಡ್ತಿದ್ದಾರೆ. ಲಾಸ್ಟ್ ವರ್ಷ ನೀವು ನೋಡಿದ್ದೀರಿ, ಅವರು ಕೇವಲ 21 ಬಾಲ್ಗಳಲ್ಲಿ 50 ರನ್ ಮಾಡೋದು, ಇದೇ ಥರ ಆಡಿದ್ದಾರೆ ಅಂತ ಹೇಳ್ಬೋದು. ಅವ್ರ ಕೆರಿಯರ್ ಪೂರ್ತಿ IPL last year ತುಂಬ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ತುಂಬ ಫಾಸ್ಟೆಸ್ಟಾಗಿ ಸ್ಪಿನ್ನರ್ಸಿಗೂ ಹೊಡಿತಾರೆ, ಫಾಸ್ಟ್ ಬೌಲರ್ಸಿಗೂ ಹೊಡಿತಾರೆ. ಆ ಕಾರಣಕ್ಕೋಸ್ಕರ BCCI ಇವರಿಗೆ ಒನ್ ಡೌನ್ ಜಾಗನ ಬಿಟ್ಕೊಡ್ಬೇಕು ಅನ್ನೋ ನಿರ್ಧಾರನ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಸೀರೀಸ್ ಆಡಿಸ್ತಿದ್ರು, ಒಂದು ಇಂಜುರಿ ಕಾರಣದಿಂದ ಅವರನ್ನು ಆಡಿಸಿಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಶ್ರೀಲಂಕಾ ಸೀರೀಸಲ್ಲಿ ವಿರಾಟ್ ಕೊಹ್ಲಿಯವರ ಬದಲಿಗೆ ಇವರನ್ನ ಆಡಿಸ್ತಾರೆ. ವಿರಾಟ್ ಕೊಹ್ಲಿಯವರ ಬದಲಿಗೆ ಕಂಪ್ಯಾರಿಸನ್ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಇವರು ಒಂದು ತಕ್ಕ ಮಟ್ಟಿಗೆ ಒನ್ ಡೌನಲ್ಲಿ ಆಡೋ ಒಳ್ಳೆ ಪ್ಲೇಯರ್ ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ರಜತ್ ಪಾಟೀದಾರ್ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.